ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ವನಜಮ್ಮ, ಚಿನ್ನುಗೆ ಏನಾಯಿತು, ಯಾಕೆ ಹೀಗೆ ಅಳುತ್ತಿದ್ದಾಳೆ ಎಂದು ಒಳಬಂದ ಕಿರಣ ಕೇಳಿದರೆ ಅವನಿಗೆ ಏನು ಹೇಳುವುದು ಎಂದು ತಿಳಿಯದೆ ಕಂಗಾಲಾದರು ವನಜ ಅವರು. ಆ ಅದು ನಿಮ್ಮ ಆ ಎಂದು ಹೇಳುವವರನ್ನು ಕೇಳಿದವಳು ವನಜಮ್ಮ ಎಂದು ಮೇಲೆದ್ದು ಅದು ಅಪ್ಪ ಅಮ್ಮ ಅಣ್ಣ ನೆನಪಾದರು ಅಷ್ಟೆ, ಅವರನ್ನು ನೆನೆದು ಭಾವುಕಳಾಗಿದ್ದೆ, ಅಷ್ಟರಲ್ಲಿ ವನಜಮ್ಮ ಬಂದು ಸಮಾಧಾನ ಮಾಡಿದ್ರು, ಅದಕ್ಕೆ ಮುಖ ದುಃಖ ತಡೆಯದೆ ಹೀಗೆ ಅತ್ತುಬಿಟ್ಟೆ ಎಂದು ಸರಾಗವಾಗಿ ಸುಳ್ಳು ಹೇಳಿದವಳನ್ನು ಎವಕ್ಕೆಯಿಂದ ನೋಡುತ್ತಿದ್ದರು ವನಜ. ಹೌದಾ ವನಜಮ್ಮ? ತನ್ನವಳ ಮಾತು ನಂಬದೆ ವನಜ ಅವರನ್ನು ಕೇಳಿದ. ಕಿರಣನ ಮಾತಿಗೆ ತಡವರಿಸುತ್ತಾ, ಹೌದು ಕಿರಣ, ನಾನು ಸಮಾಧಾನ ಮಾಡುತ್ತಿದ್ದೆ, ನಿಮ್ಮ ಅತ್ತೆ ಮನೆ ನೆನೆಸಿಕೊಂಡು ಅಳುತ್ತಿದ್ದಾಳೆ ಎಂದು ನಾನು ಹೇಳಲು ಬಂದಿದ್ದು ಅಷ್ಟೇ. ನನಗೆ ಅಡುಗೆ ಮನೆ ಕೆಲಸ ಇದೆ, ಬರ್ತೀನಿ ಎಂದು ಹೊರಡುವವರನ್ನು ತಡೆದ ಚಿನ್ನು, ವನಜಮ್ಮ ತಪ್ಪು ತಿಳಿಯಬೇಡಿ, ನನಗೆ ಸೀರೆ ಉಡಲು ಬರಲ್ಲ, ನೀವೇ ಸೀರೆ ಉಡಿಸಿಕೊಡಿ ಎಂದು ಮನವಿ ಮಾಡಿದಳು. ಅಯ್ಯೋ ನನ್ನ ತಾಯಿ, ಅದನ್ನು ಇಷ್ಟು ಸಂಕೋಚದಲ್ಲಿ ಕೇಳಬೇಕಾ? ಅಡುಗೆ ಮನೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಂದು ಉಡಿಸ್ತೇನೆ ಎಂದವರು ಅಲ್ಲಿಂದ ಹೊರಟಿದ್ದರು. ವನಜ ಹೊರ ಹೋಗುತ್ತಿದ್ದ ಹಾಗೆ ಕೋಣೆಯ ಬಾಗಿಲನ್ನು ಹಾಕಿ ತನ್ನವಳ ಬಳಿ ಬಂದವನು, ಚಿನ್ನು, ಮನೆಯವರು ಅಷ್ಟೊಂದು ನೆನಪಾಗುತ್ತಿದ್ದಾರಾ? ಸಾರಿ ಕಣೆ, ನೀನು ಅವರನ್ನು ಇಷ್ಟೊಂದು ಮಿಸ್ ಮಾಡ್ಕೋತೀಯ ಎಂದು ಗೊತ್ತಿರಲಿಲ್ಲ ಎಂದರೆ ಒಡನೆ ಕಿರಣನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಚಿನ್ನು, ನೋಡಿಲ್ಲಿ, ನಾಳೆ ಬೆಳಿಗ್ಗೆಯೇ ಆಂಟಿ ಅಂಕಲ್ ಸೂರ್ಯ ಎಲ್ಲರೂ ಇಲ್ಲೇ ಬರುತ್ತಾರೆ, ಇಷ್ಟಕ್ಕೆಲ್ಲ ಇಷ್ಟೊಂದು ಅಳುತ್ತಾರಾ ಎಂದು ಅವಳ ಕಣ್ಣೀರನ್ನು ಒರೆಸಿದವನು, ಚಿನ್ನು, ವನಜಮ್ಮ ಬಳಿ ಸೀರೆ ಉಡಿಸಿ ಎಂದು ಕೇಳುತ್ತಿದ್ದೆ, ನಾನೇ ನಿನಗೆ ಸೀರೆ ಉಡಿಸಲಾ? ಬರುತ್ತಿದ್ದ ನಗು ತಡೆದು ಹೇಳಿದನು. ಏನು, ನೀವು ಸೀರೆ ಉಡಿಸ್ತೀರಾ? ಕಣ್ಣು ಕಮಲಗಳಂತೆ ಅರಳಿಸಿ ಕೇಳಿದಳು. ಮತ್ತೆ ನನ್ನ ಮುದ್ದು ಹೆಂಡತಿಗೆ ನಾನೇ ಸೀರೆ ಉಡಿಸುತ್ತೇನೆ ಎಂದರೆ, ಎಲ್ಲ ಬರೀ ಸುಳ್ಳು, ನಿಮಗೆ ಸೀರೆ ಉಡಿಸಲು ಬರಲ್ಲ ಎಂದಳು. ನನಗೆ ಸೀರೆ ಉಡಿಸಲು ಬರಲ್ಲ ಎಂದು ಅದು ಹೇಗೆ ಹೇಳ್ತೀಯಾ? ಉಡಿಸಿಕೊಂಡ್ರೆ ಅಲ್ವಾ ಗೊತ್ತಾಗೋದು ಎಂದವನು ಅವಳ ದುಪ್ಪಟ್ಟವನ್ನು ತೆಗೆದಿದ್ದನು. ನಾನು ಸೀರೆ ಹೇಗೆ ಉಡಿಸುತ್ತೇನೆ ಎನ್ನುವುದು ಇವತ್ತು ತಿಳಿಯುತ್ತದೆ, ಯಾವ ಬ್ಯೂಟಿಷಿಯನ್ಗೂ ಕಡಿಮೆ ಇಲ್ಲ ಎಂದು ಅವಳ ಅತಿ ಸಮೀಪ ಬರುತ್ತಲೇ ಮೋಹಕವಾಗಿ ಹೇಳಿದರೆ ಕಿರಣನ ಮಾತಿಗೆ ಮುಜುಗರದ ಮುದ್ದೆಯಾದವಳು, ಏನು ಬೇಡ, ನಾನು ವನಜಮ್ಮನ ಬಳಿ ಉಡಿಸಿಕೊಳ್ಳುತ್ತೇನೆ, ದುಪ್ಪಟ್ಟ ಕೊಡಿ ಎಂದಳು. ಸರಿ ಬಿಡು, ಇವಾಗ ನಾನು ಸೀರೆ ಉಡಿಸಬಾರದು ಎಂದರೆ ನೀನು ನನಗೊಂದು ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದರೆ, ನಿಮಗೊಂದು ಏನು ಹೇಳಿ ಎಂದಳು. ಅದೂ ಎಂದು ಹೇಳುತ್ತಾ ಅವಳ ತುಟಿಯ ಮೇಲೆ ಬೆರಳಿಟ್ಟವನು ಕಿಸ್ ಕೊಡು ಎಂದು ತನ್ನವಳ ತುಟಿಯ ಬಳಿ ಬಾಗಿದನು. ಕಿರಣನ ವರ್ತನೆಯನ್ನು ನೋಡಿ ಭಯಗೊಂಡವಳು ತನ್ನ ಕೈಯಿಂದ ಹಿಂದೆ ನೂಕಿದಳು. ಕಿರಣನನ್ನು ಹಿಂದೆ ತಳ್ಳಿ ಮುಂದೆ ಹೆಜ್ಜೆ ಇಡುವಷ್ಟರಲ್ಲಿ ಕಿರಣನ ಕೈ ಹಿಡಿದು ಎಳೆದಿದ್ದನು.
ಅವನು ಎಳೆದ ರಭಸಕ್ಕೆ ಹೋಗಿ ಅವನ ಎದೆಗೊರಗಿದಳು. ನಿಶ್ಶಬ್ದವಾದ ವಾತಾವರಣ ಆಗಿದ್ದರಿಂದ ವೇಗವಾಗಿ ಬಡಿಯುತ್ತಿದ್ದ ಎದೆ ಬಡಿತ ಕೇಳಿತು. ತನ್ನ ಮಾಂಗಲ್ಯದೊಡೆಯನ ಎದೆ ಬಡಿತ ಕೇಳಿದವಳ ಎದೆ ಬಡಿತ ದುಪ್ಪಟ್ಟಾಯಿತು. ಮೊದಲ ಬಾರಿಗೆ ತನ್ನ ಗಂಡನ ಎದೆಬಡಿತ ಹಿತವೆನಿಸಿತು. ಚಿನ್ನೂ, ಏನು ಮಾಡುತ್ತಿದ್ದೀಯಾ? ಅವಳು ಹಿಂದೆ ಸರಿಯದಿರುವುದನ್ನು ನೋಡಿ ಹೇಳಿದನು. ನಿಮ್ಮ ಹಾರ್ಟ್ ಬೀಟ್ಸ್ ಕೇಳಿಸಿಕೊಳ್ಳುತ್ತಿದ್ದೇನೆ ಎಂದಳು ಮೆಲ್ಲನೆ. ಏನು ಹಾರ್ಟ್ ಬೀಟ್ ಕೇಳ್ತಿದ್ದೀಯಾ? ಏನು ಹೇಳುತ್ತಿದೆ ನನ್ನ ಹಾರ್ಟ್ ಬೀಟ್ಸ್? ನಂಗೆ ಗೊತ್ತಿಲ್ಲ, ನೀವೇ ಹೇಳಿ ಎಂದರೆ ಅವಳನ್ನು ಹಿಂದೆ ಸರಿಸಿದವನು ನನ್ನ ಪ್ರತಿ ಎದೆ ಬಡಿತದ ಲಬ್ ಡಬ್ ಎನ್ನುವ ಶಬ್ದದ ಬದಲು ಚಿನ್ನು ಎಂದು ಹೇಳುತ್ತದೆ. ನನ್ನ ಉಸಿರಾಟದ ಪ್ರತಿ ಉಸಿರಿನಲ್ಲೂ ನೀನೇ ಇರ್ತೀಯ. ನನ್ನ ಇಡೀ ಪ್ರಪಂಚವೇ ನೀನು. ಲವ್ you so much ಎಂದು ಹೇಳಿದವನು ಅವಳ ಹಣೆಗೆ ಚುಂಬಿಸಿದನು. ತನ್ನ ಅಪ್ಪ, ಅಮ್ಮ, ಅಣ್ಣನನ್ನು ಬಿಟ್ಟರೆ ಇವರಷ್ಟು ಪ್ರೀತಿಸುವವರು ಯಾರೂ ಇಲ್ಲ ಅನ್ಸುತ್ತೆ. ನನ್ನ ಜೀವಕ್ಕೆ ಬಂದವರು ಅದ್ಭುತವಾದ ಸಂಗಾತಿ. ಇವರ ಈ ಪರಿಯ ಪ್ರೀತಿಗೆ ಏನು ಹೇಳುವುದು ಎಂದು ತಿಳಿಯದೆ ಯೋಚಿಸುತ್ತಿದ್ದವಳ ಹೃದಯ ಹಾರಾಡಿತು. ಇಡೀ ಮನೆ ಸಂಭ್ರಮದಿಂದ ತುಂಬಿ ತುಳುಕುತ್ತಿತ್ತು. ಜಯರಾಜ್ ಅವರು ತಮ್ಮ ತಮ್ಮನ ರಿಸೆಪ್ಷನ್ನನ್ನು ಇಡೀ ಹತ್ತೂರಿಗೂ ಹೇಳಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿಸಿದ್ದರು. ಚಿನ್ನು ಮೆರೂನ್ ಲೆಹಂಗಾ ಅದಕ್ಕೆ ಮಧ್ಯೆ ಚಿನ್ನದ ಬಣ್ಣವಿರುವ ಚಿತ್ರಗಳಿಂದ ಕೂಡಿತ್ತು. ಮೇಕಪ್ ಮಾಡುವವರ ಕೈಚಳಕದ ಜೊತೆಗೆ ಆ ಲೆಹಂಗಾದಲ್ಲಿ ಚಿನ್ನದ ಗೊಂಬೆಯ ಹಾಗೆ ಕಂಗೊಳಿಸುತ್ತಿದ್ದಳು. ಕಿರಣ್ ಕೂಡ ಆರೆಂಜ್ ಶರ್ಟ್ ಅದಕ್ಕೆ ಮೆರೂನ್ ಕೋಟ್ ಹಾಕಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದನು. ಇಬ್ಬರಿಗೂ ಒಂದು ಸುಂದರವಾದ ವೇದಿಕೆ ರೆಡಿ ಮಾಡಿದ್ದರು. ಆದರೆ ಚಿನ್ನು ಮುಖದಲ್ಲಿ ಮಾತ್ರ ಕಳೆಹೀನವಾಗಿತ್ತು. ಅದಕ್ಕೆ ಕಾರಣ ತನ್ನ ತವರಿನವರು ಬಂದಿರಲಿಲ್ಲ. ಕ್ಷಣ ಕ್ಷಣಕ್ಕೂ ಕಣ್ಣುಗಳು ಮುಂದೆ ಇರುವ ದಾರಿಯನ್ನೇ ನೋಡುತ್ತಿದ್ದವು. ಚಿನ್ನು ದೂರದಿಂದ ಬರುವುದು ಬೇಡ್ವಾ? ಇನ್ನೊಂದು ಹತ್ತು ನಿಮಿಷ ಬರುತ್ತಾರೆ. ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡಿಕೊಳ್ಳುತ್ತಿದ್ದೀಯಾ? ತನ್ನವಳ ಮನದ ದುಗುಡವನ್ನು ಅರಿತವನು ಅವಳ ಕೈಗೆ ಕೈ ಬೆಸೆದು ಧೈರ್ಯ ಹೇಳುತ್ತಿದ್ದನು. ಏನೋ ಗೊತ್ತಿಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ. ಅವರನ್ನೆಲ್ಲ ನೋಡಿದ ಮೇಲೆ ಸಮಾಧಾನ ಆಗುವುದು ಎಂದು ಕಿರಣನ ಕೈ ಬಿಗಿಯಾಗಿ ಹಿಡಿದು ಹೇಳಿದಳು. ಅವಳ ಮನಸ್ಸಿನ ತಳಮಳಕ್ಕೆ ಕೊನೆಯಂತೆ ಅವಳ ಅಣ್ಣ ದೂರದಲ್ಲಿ ಬರುವುದನ್ನು ನೋಡಿದವಳು ಕಟ್ಟಿದ ಕರುವನ್ನು ಬಿಟ್ಟರೆ ಹಸುವಿನ ಬಳಿ ಓಡುವಂತೆ ಮಗು ತನ್ನ ತಾಯಿಯ ಬಳಿಗೆ ಓಡುವಂತೆ ವೇದಿಕೆಯಿಂದ ಇಳಿದು ತನ್ನಣ್ಣನ ಬಳಿಗೆ ಓಡಿದಳು. ಅಲ್ಲಿ ನೆರೆದಿದ್ದವರೆಲ್ಲ ಅವಳ ಇವಳನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಓಡಿ ಹೋಗಿ ಅಣ್ಣನನ್ನು ತಬ್ಬಿದವಳು ಯಾಕಣ್ಣ ಲೇಟ್, ಅಪ್ಪ ಅಮ್ಮ ಎಲ್ಲಿ ಎಂದಳು. ಅವರು ಬರ್ತಿದ್ದಾರೆ ಎಂದವನು ಚಿನ್ನು ಹೀಗೆ ಸ್ಟೇಜ್ ಬಿಟ್ಟು ಬರಬಾರದು, ನೀ ಹೀಗೆ ಬಂದರೆ ಕಿರಣ ಏನು ತಿಳಿದುಕೊಳ್ಳುತ್ತಾನೆ ಎಂದು ತಂಗಿಯ ಭುಜ ಬಳಸಿ ವೇದಿಕೆ ಮೇಲೆ ಬಂದಿದ್ದನು. ಅವರು ಏನೂ ತಿಳಿದುಕೊಳ್ಳುವುದಿಲ್ಲ ಎಂದು ನಕ್ಕಳು. ಅವಳ ನಗು ನೋಡಿದ ಕಿರಣ ತನ್ನ ಮಡದಿಯ ನಗು ಎಲ್ಲಿದೆ ಎಂದು ಚೆನ್ನಾಗಿ ಅರಿತನು. ಚಿನ್ನು ತನ್ನ ಅಣ್ಣನ ಬಳಿ ಓಡಿ ಬರುವುದನ್ನು ನೋಡಿದ ದಕ್ಷಿಣಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಏನು ತಿಳ್ಕೊಂಡಿದ್ದಾಳೆ ಈ ಹಳ್ಳಿಗೂಗು? ಎಷ್ಟೊಂದು ವಿಐಪಿಸ್ ಬಂದಿದ್ದಾರೆ, ಅವರ ಎದುರಿಗೆ ಹೀಗೆ ಸ್ಟೇಜ್ ಬಿಟ್ಟು ಬರ್ತಾಳಲ್ಲ, ಇವಳಿಗೆಷ್ಟು ಧೈರ್ಯ? ಏನು ಪ್ರಪಂಚದಲ್ಲಿ ಇಲ್ಲದೇ ಇರುವಂತಹ ಅಣ್ಣ ತಂಗಿ, ಇವರಂಥ ಅಣ್ಣ ತಂಗಿ ಇಡೀ ಪ್ರಪಂಚದಲ್ಲಿ ಇಲ್ಲ ಎಂದು ತುಂಬಾ ಓವರ್ ಆಗಿ ಆಡ್ತಿದ್ದಾಳೆ ಎಂದು ಪಕ್ಕದಲ್ಲಿ ಕುಳಿತಿದ್ದ ಸಾತ್ವಿಕಾಳಿಗೆ ಹೇಳುತ್ತಾ ಕೋಪಗೊಂಡಿದ್ದಳು.
ಮೊದಲೇ ಮಿಡಲ್ ಕ್ಲಾಸ್ ಜನ ಅತ್ತೆ, ಅವರು ಯಾವ ನಾಟಕ ಬೇಕಾದರೂ ಆಡ್ತಾರೆ. ಇವರ ನಾಟಕಕ್ಕೆ ತಾಳ ಹಾಕಲು ನಿನ್ನ ಮೈದುನ ಒಬ್ಬ ಸರಿಯಾಗಿದ್ದಾನೆ ಎಂದು ಸಾತ್ವಿಕ ಕೂಡ ಚಿನ್ನು ಮೇಲಿನ ಹೊಟ್ಟೆ ಉರಿಯಲ್ಲಿ ಹೇಳಿದಳು. ಎಲ್ಲರೂ ಊಟ ಮಾಡಿ ಒಂದೆಡೆ ಕುಳಿತಿದ್ದರು. ಚಿನ್ನು, ಇವತ್ತು ತುಂಬ ಸುಂದರವಾಗಿ ಕಾಣುತ್ತಿದ್ದೀಯ, ನನ್ನ ಕಣ್ಣೇ ಬಿದ್ದಿದೆ ಎಂದು ಅನ್ನಪೂರ್ಣ ಅವರು ಕೈಯಲ್ಲಿ ಲಟಿಕೆ ಮುರಿದು ಅವಳಿಗೆ ದೃಷ್ಟಿ ತೆಗೆದರು. ಭಾವ, ನಮ್ಮ ಚಿನ್ನುಗೆ ಊಟ ಕೊಟ್ಟಿಲ್ಲ ನೀವು, ಅದಕ್ಕೆ ಸಣ್ಣ ಆಗಿದ್ದಾಳೆ. ಒಂದೇ ದಿನಕ್ಕೆ ನಿನ್ನ ಫ್ರೆಂಡ್ ಸಣ್ಣ ಆಗಿದ್ದಾಳಾ? ಹ್ಞೂ ಭಾವ, ಎಷ್ಟೊಂದು ಸಣ್ಣ ಆಗಿದ್ದಾಳೆ ನೋಡಿ. ನೂರು ಕೆ ಜಿ ಇದ್ದವಳು ಈಗ ಐವತ್ತು ಕೆ ಜಿ ಆಗಿದ್ದಾಳೆ ಅದೇ ನಗುವಿನಲ್ಲಿ ಕಿರಣ ಹೇಳಿದರೆ, ಮತ್ತೆ ನೋಡಿ ನಾನು ಅವಳನ್ನು ಎತ್ತಿ ತೂಕ ಹೇಳ್ತೀನಿ ಎಂದವನು ಚಿನ್ನುವನ್ನು ಎತ್ತಿಕೊಳ್ಳಲು ಹೋದವನಿಗೆ ತಲೆಗೆ ಮೊಟಕಿ ತರ್ಲೆ ಬಿಡೋ, ಎಂತ ಸಣ್ಣ ಆಗಿಲ್ಲ ಎಂದಳು ಚಿನ್ನು. ಅಣ್ಣ ಎಷ್ಟೊತ್ತಿಗೆ ಹೊರಡುವುದು? ಕಿರಣನ ಜೊತೆ ಮಾತನಾಡುತ್ತಿದ್ದ ಅಣ್ಣನನ್ನು ಕೇಳಿದಳು. ಎಲ್ಲಿಗೆ ಎಂದನು ಸೂರ್ಯ. ನಮ್ಮ ಊರಿಗೆ, ಬೇಗ ಹೊರಡೋಣ ಎಂದು ಅವಸರಿಸಿದಳು. ನಾವು ಹೊರಡುತ್ತೀವಿ ಎಂದನು ಸೂರ್ಯ. ನಾವು ಹೊರಡುತ್ತೀವಿ ಎಂದರೆ ಏನಣ್ಣ, ನಾನೂ ಬರ್ತೀನಿ ಎಂದು ಕಣ್ಣಗಲಿಸಿ ಕೇಳಿದಳು. ನೀವು ಇವತ್ತು ಊರಿಗೆ ಬರ್ತಾ ಇಲ್ಲ. ಯಾಕೆ ಸೂರ್ಯ ಎಂದನು ಕಿರಣ. ಕಿರಣನ ಪ್ರಶ್ನೆಗೆ ಉತ್ತರವಾಗಿ ತನ್ನ ಕಿಸೆಯಿಂದ ಎರಡು ಫ್ಲೈಟ್ ಟಿಕೆಟ್ ತೆಗೆದು ಕಿರಣನ ಕೈಗೆ ನೀಡಿದವನು, ನೀವು ಇಂದು ರಾತ್ರಿಯೇ ಊಟಿಗೆ ಹೊರಡಬೇಕು, ಅಲ್ಲಿ ರೂಮ್ ಕೂಡ ಬುಕ್ ಆಗಿದೆ, ಒಂದು ವಾರ ಇದ್ದು ಆಮೇಲೆ ಊರಿಗೆ ಬನ್ನಿ ಎಂದು ನಗುತ್ತಲೇ ಹೇಳಿದನು. ಈ ವಿಷಯ ಸೂರ್ಯನ ಅಪ್ಪ ಅಮ್ಮನಿಗೆ ಬಿಟ್ಟರೆ ಜಯರಾಜ್ ಅವರಿಗೆ ಮಾತ್ರ ತಿಳಿದಿತ್ತು. ಸೂರ್ಯ, ನನ್ನ ಒಂದು ಮಾತು ಕೇಳದೆ ಇದೇನು ಮಾಡಿದ್ದೀಯಾ? ಫ್ಲೈಟ್, ಊಟಿ ಅಂದರೆ ತುಂಬ ಹಣ ಆಗಿರುತ್ತೆ. ಇಂತಹ ಟೈಮಿನಲ್ಲಿ ಇಷ್ಟೊಂದು ಖರ್ಚು ಬೇಕಾ? ನನಗೆ ನೀನು ಆತುರ ಮಾಡಿದೆ ಎನಿಸುತ್ತದೆ. ಸೂರ್ಯನ ಆರ್ಥಿಕ ಪರಿಸ್ಥಿತಿ ನೆನೆದವನು ಬೇಸರದಲ್ಲಿ ಹೇಳಿದನು ಕಿರಣ. ಏ ಕಿರಣ, ನೀನ್ಯಾಕೋ ಒಳ್ಳೆ ಸನ್ಯಾಸಿ ಆಡಿದಂಗೆ ಆಡ್ತಿದ್ದೀಯ. ನಾನು ಕಳಿಸುತ್ತಿರುವುದು ಹನಿಮೂನ್ಗೆ, ಹಿಮಾಲಯಕ್ಕೆ ಅಲ್ಲ. ಇದು ನನ್ನ ಗೆಳೆಯನಿಗೆ ನೀಡುತ್ತಿರುವ ಉಡುಗೊರೆ ಎಂದರೆ. ಬೆಲೆ ಕಟ್ಟಲು ಆಗದೇ ಇರುವ ಉಡುಗೊರೆ ಆಗಲೇ ಕೊಟ್ಟಿದ್ದೀಯ, ಮತ್ತ್ಯಾಕೆ ಇದೆಲ್ಲ ಎಂದು ಮಡದಿಯೆಡೆಗೆ ನೋಡಿ ಹೇಳಿದನು. ಈ ನನ್ನ ಗೆಳೆಯನ ಖುಷಿಗೆ ಈ ಉಡುಗೊರೆ, ಜೊತೆಗೆ ಈ ಉಡುಗೊರೆ ಕೊಡ್ತೀನಿ ಎಂದು ತಂಗಿಯನ್ನು ಹಿಡಿದು ಹೇಳಿದನು. ನಾನು ಎಲ್ಲೂ ಹೋಗಲ್ಲ ಅಣ್ಣ, ನಿನ್ನ ಸ್ನೇಹಿತನಿಗೆ ಮಾತ್ರ ಉಡುಗೊರೆ ನೀಡುತ್ತೀಯ ಎಂದು ಹುಸಿ ಮುನಿಸು ತೋರಿದಳು. ಅಯ್ಯೋ ನನ್ನ ಪುಟಾಣಿಗೆ ಕೋಪ ಬಂದಿದೆ, ನಿನಗೂ ಕೂಡ ಉಡುಗೊರೆ ರೆಡಿ ಮಾಡಿದ್ದೀನಿ, ನೀನು ಬಂದ ಮೇಲೆ ಕೊಡ್ತೀನಿ ಆಯ್ತಾ, ಇವಾಗ ಖುಷಿಯಾಗಿ ಎಂಜಾಯ್ ಮಾಡಿ ಬನ್ನಿ, ಹ್ಯಾಪಿ ಜರ್ನಿ ಎಂದು ಇಬ್ಬರಿಗೂ ಶುಭಾಶಯಗಳನ್ನು ಕೋರಿ ಹೊರಟಿದ್ದನು. ಚಿನ್ನು ಕಿರಣ ಅಂದು ಸಂಜೆಗೆ ಬೆಂಗಳೂರಿಗೆ ಹೊರಟಿದ್ದರು. ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಕುಳಿತಿದ್ದವಳ ಭಯಕ್ಕೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಮೊದಲ ಬಾರಿ ವಿಮಾನ ಹತ್ತಿದ್ದವಳಿಗೆ ನಡುಕ ಶುರುವಾಯಿತು. ರೀ, ಏನಂದೆ ಇನ್ನೊಂದು ಸರಿ ಹೇಳು. ಅದೂ ರೀ ಅಂದೆ. ಇದೇನು ಹೊಸ ವರ್ಸೆ ಎಂದು ನಗುತ್ತಾ ಕೇಳಿದನು ಕಿರಣ. ಗಂಡನನ್ನು ಹಾಗೆ ಅಲ್ವಾ ಕರೆಯಬೇ ಕರೆಯುವುದು ಎಂದಳು. ಇವಾಗ ಯಾರು ಹಾಗೆ ಕರೆಯುತ್ತಾರೆ, ಹೋಗೋ ಬಾರೋ ಅಂತಾರೆ ಎಂದನು ನಗುತ್ತಾ. ಇವಾಗ ನಾನು ಹಾಗೆ ಕರೆಯಬೇಕಾ ಎಂದು ಆಶ್ಚರ್ಯದಲ್ಲಿ ಕೇಳಿದಳು. ನಿನಗೆ ಹೇಗೆ ಇಷ್ಟನೋ ಹಾಗೆ ಕರಿ ಆಯ್ತಾ? ಸರಿ ಎಂದವಳು. ಆದರೆ ಮೊದಲ ಬಾರಿಗೆ ವಿಮಾನದಲ್ಲಿ ಹೋಗುತ್ತಿರುವುದು ತುಂಬ ಭಯವಾಗುತ್ತಿದೆ ಎಂದಳು.
ಏನಾಗಲ್ಲ ನಾನಿದ್ದೀನಿ ಎಂದು ಧೈರ್ಯ ಹೇಳಿದನು. ವಿಮಾನದಲ್ಲಿ ಕುಳಿತು ಭಯದಲ್ಲಿಯೇ ಕಣ್ಣು ಮುಚ್ಚಿದವಳ ಕೈ ಹಿಡಿದು ಭುಜ ಬಳಸಿ ಚಿನ್ನೂ, ನಿನ್ನ ಪಕ್ಕದಲ್ಲಿ ನಾನು ಇದ್ದೀನಿ, ಮತ್ಯಾಕೆ ಭಯ? ಕಣ್ತುಂಬಿಕೊಂಡು ಎಂದನು. ಕಣ್ಣು ಬಿಟ್ಟವಳಿಗೆ ಕಿಟಕಿ ಕಡೆಯಿಂದ ಭೂಮಿ ನೋಡಿದವಳು. ಏನಾಗಲ್ಲ ನಾನಿದ್ದೀನಿ ಎಂದು ಧೈರ್ಯ ಹೇಳಿದನು. ವಿಮಾನದಲ್ಲಿ ಕುಳಿತು ಭಯದಲ್ಲಿ ಕಣ್ಣು ಮುಚ್ಚಿದವಳ ಕೈ ಹಿಡಿದು ಭುಜ ಬಳಸಿ ಚಿನ್ನೂ, ನಿನ್ನ ಪಕ್ಕದಲ್ಲಿ ನಾನು ಇದ್ದೀನಿ, ಮತ್ಯಾಕೆ ಭಯ? ಸುಮ್ಮನೆ ಕಣ್ತುಂಬಿಕೊಂಡು ಕೂರು ಎಂದನು. ಕಣ್ಣು ಬಿಟ್ಟವಳಿಗೆ ಕಿಟಕಿ ಕಡೆಯಿಂದ ಭೂಮಿ ನೋಡಿದವಳು ವಾವ್ ಎಂದಿದ್ದಳು. ತನ್ನ ಇನಿಯನ ಭುಜ ಬಳಸಿ ಖುಷಿ ಪಡುತ್ತಿದ್ದಳು. ಮೊದಲು ಹೆದರಿದವಳು ನಂತರ ಮಗುವಿನ ರೀತಿ ಆಡುತ್ತಿರುವವಳನ್ನು ಅದ್ಭುತ ನೋಡಿದ ಹಾಗೆ ನೋಡುತ್ತಿದ್ದಳು.